ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಆಷಾಢ ಮಾಸದ ಶುಕ್ರವಾರ ನಾವು ನಮ್ಮ ಕುಟುಂಬ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ರಶ್ ಇತ್ತು. ನೋಡಿ, ಬೆಟ್ಟಕ್ಕೆ ಹೋಗ್ತಾ ಮೈಸೂರಿನ ವಿಹಂಗಮ ನೋಟ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಸಾರಿಗೆ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ರಶ್ ಇತ್ತು. ಚಾಮುಂಡಿ ಬೆಟ್ಟ ನೋಡಿ, ಎಂಥ ರಮಣೀಯ ದೃಶ್ಯ. ಜಿಲ್ಲಾಡಳಿತ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಕ್ಕೆ ತುಂಬ ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆ ಮಾಡಿದೆ. ಚಾಮುಂಡಿ ಬೆಟ್ಟಕ್ಕೆ ಹೋಗೋರು ವೀಕ್ ಡೇಸಲ್ಲಿ ಹೋದರೆ ಓನ್ ವೆಹಿಕಲ್ಸಲ್ಲಿ ಮೇಲೆ ಹೋಗಿ ಬರ್ಬೋದು. ಇಲ್ಲಾಂದರೆ KSRTC ಬಸ್ಗಳ ವ್ಯವಸ್ಥೆ ಇದೆ, ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿ ಬಸ್ಸಲ್ಲಿ ಹೋಗಿ ಬರ್ಬೋದು. ನೋಡಿ ಹೆಂಗಿದೆ ಮಂಜು ಕವಿದ ವಾತಾವರಣ, ತುಂಬ ಅಂದರೆ ತುಂಬ ಅದ್ಭುತವಾಗಿತ್ತು. ನಾವು ವರ್ಷ ವರ್ಷ ಆಷಾಢ ಮಾಸದಲ್ಲಿ ಹೋಗಿ ಬರ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ಒಟ್ಟು ತುಂಬ ಅಂದರೆ ತುಂಬ ರಶ್ ಇದೆ. ಕಳೆದ ವರ್ಷಕ್ಕಿಂತ ನಾವು ಈ ವರ್ಷ ತುಂಬ ರಶ್ ಇದೆ. ನೋಡಿ, ಗೋಪುರ ಕಾಣದಿರೋಂಥ ಮಂಜು ಮಂಜು ಮುಸುಕಿದ ವಾತಾವರಣ. ನಾವು ಬೆಳಗ್ಗೆ 6:30ಗೆ ಹೋಗಿದ್ವಿ. 6:30ಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಸತತ 2 ಗಂಟೆ ಕ್ಯೂ ಸರತಿಯಲ್ಲಿ ನಿಂತ್ಕೊಂಡು 2 ಗಂಟೆ ನಂತರ ದರ್ಶನ ಆಯಿತು. ನೋಡಿ, ದೇವಸ್ಥಾನದ ಮುಂಭಾಗ ಎಷ್ಟು ಚೆನ್ನಾಗಿದೆ. ತಾಯಿ ಚಾಮುಂಡೇಶ್ವರಿ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು. ನೋಡಿ, ಇನ್ನೂ ಬಾಗಿಲು ಕೂಡ ತೆಗೆದಿರಲಿಲ್ಲ, ಆಗಲೇ ಹೋಗಿದ್ವಿ. 7:30ಗೆ ಓಪನ್ ಆಗುತ್ತೆ ಪ್ರತಿದಿನ. ನೋಡಿ, ಇದೇ ಎಂಟ್ರೆನ್ಸು. ಕ್ಯೂನಿಂದ ನಾವು ಒಳಗೆ ಎಂಟ್ರಿ ಆಗ್ತಾ ಇರೋದು. ಎಷ್ಟು ರಶ್ಶು ಅಂದರೆ ಅವತ್ತು ಸೋಮವಾರದ ದಿನ, ಸಾರಿ ಶುಕ್ರವಾರ, ತುಂಬ ಅಂದರೆ ತುಂಬ ರಶ್ ಇತ್ತು. ಎಷ್ಟು ಚೆನ್ನಾಗಿದೆ ಅಂದರೆ ಈ ಸರಿ ವಾತಾವರಣ ಚಾಮುಂಡಿ ಬೆಟ್ಟದಲ್ಲಿ ತುಂಬ ಚೆನ್ನಾಗಿದೆ.